ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare YouTube ಚಾನಲ್ಗೆ ಸ್ವಾಗತ. ಎಷ್ಟೋ ಜನಕ್ಕೆ ಹೇಳ್ಕೊಳ್ಳೋಕ್ಕಾಗದೇ ಇರುವಂತಹ ಸಮಸ್ಯೆಗಳಿರುತ್ತೆ. ಅದು ಗಂಡನ ವಿಷಯ ಆಗಿರ್ಬೋದು, ಅಥವಾ ಹೆಂಡತಿಯ ವಿಷಯ ಆಗಿರ್ಬೋದು, ಅಥವಾ ಮಕ್ಕಳ ವಿಷಯ ಆಗಿರ್ಬೋದು. ಹೇಗೆ ಅಂತಂದರೆ, ಗಂಡ ಹೆಂಡತಿ ಜಗಳ ಇರ್ಬೋದು, ಗಂಡ ಕುಡಿದು ಬರುವಂಥದ್ದಾಗಿರ್ಬೋದು, ಅಥವಾ ಸಾಲದ ಸಮಸ್ಯೆ ಆಗಿರ್ಬೋದು. ಇದನ್ನು ಲಾಯರ್ ಹತ್ರನೂ ಹೇಳ್ಕೊಳ್ಳೋಕ್ಕಾಗಲ್ಲ. ಸಪ್ರೇಷನ್ಸ್ಗೆ ಅಂತ ಹೋದಾಗ ಅವ್ರು ಕೊಡುವಂಥ ಮೆಂಟಲ್ ಟಾರ್ಚರು ಅಥವಾ ಫಿಸಿಕಲ್ ಟಾರ್ಚರ್ ಆಗಿರ್ಬೋದು, ಅಥವಾ ಡಾಕ್ಟರ್ಸ್ ಹತ್ರನೂ ಹೇಳ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಕೆಲವೊಂದೊಂದು ಸಂದರ್ಭದಲ್ಲಿ ಗಂಡ ಹಿಡಿದು ಹೆಂಡತಿಗೆ ಹೊಡೆಯೋದು, ಹೆಂಡತಿ ಬಂದು ಗಂಡನಿಗೆ ಹೊಡೆಯೋದು, ಆಗ ಫಿಸಿಕಲ್ ಅಬ್ಯೂಸ್ ಆಗಿರುತ್ತಲ್ಲ, ಅದನ್ನು ನಾವು ಹೇಳ್ಕೊಳ್ಳೋಕ್ಕೆ ಆಗೋದಿಲ್ಲ ಡಾಕ್ಟರ್ಸ್ ಹತ್ರ ಹೋದ್ರೂ. ಹಾಗೆ ನಮ್ಮಂಥ ಆಸ್ಟ್ರಾಲಜರ್ಸು ಅಥವಾ ಭೂತ ವೈದ್ಯರ ಹತ್ರನೂ ಬಂದ್ರೂ ಹೇಳ್ಕೊಳ್ಳೋಕ್ಕಾಗಲ್ಲ. ನಮ್ಮಂಥವ್ರಾದರೆ ಪ್ರಶ್ನಾಶಾಸ್ತ್ರದಲ್ಲಿ ನಾವು ಕಂಡುಹಿಡ್ಕೋತೀವಿ, ಓ ಸೊ ಇದು ಬಂದು ಹಸ್ಬೆಂಡು ಏನು ಅಬ್ಯೂಸ್ ಮಾಡಿರೋದು, ಅಥವಾ ವೈಫು ಅಬ್ಯೂಸ್ ಮಾಡಿರೋದು, ಅಥವಾ ಮಕ್ಕಳು ಈ ಥರ ಮ್ಯಾನ್ ಹ್ಯಾಂಡ್ಲ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಕೆಲವೊಂದೊಂದು ಸಂದರ್ಭದಲ್ಲಿ ಆ ಪರ್ಸನ್ಗೆ ಯಾವ ಕರ್ತೃ ಬರ್ತಾರೆ ನಮ್ಮ ಹತ್ರ, ಅವ್ರಿಗೆ ಹೇಳ್ಕೊಳಕ್ಕೆ ಆಗದಿರುವಂತಹ ಪರಿಸ್ಥಿತಿಗಳು ಎಷ್ಟೋ ಜನನ ಮನೆಯಲ್ಲಿ ಇರುವ ಇದೆ. ಹಾಗಾಗಿ ಅವರು ಹೇಳ್ಕೊಳಕ್ಕೆ ಆಗದೇ ಇದ್ದವ್ರು ಏನು ಮಾಡಬೇಕು ಅಂದರೆ, ಸರಳವಾದಂಥ ಪರಿಹಾರ ಏನು ಅಂತಂದರೆ, ನೂರ ಎಂಟು ವೀಳ್ಯದೆಲೆಯನ್ನು ತಗೋಬೇಕು. ಆ ವೀಳ್ಯದೆಲೆಯನ್ನು ನೀವು ಏನು ಮಾಡಬೇಕು ಅಂದರೆ, ನೀರಿನಲ್ಲಿ ಟ್ಯಾಪ್ ಕೆಳಗಡೆ ಇಳಿದು ಶುದ್ಧಗೊಳಿಸೋ ಇದು ಬೇಕಾಗಿಲ್ಲ. ನೀವೇನು ಮಾಡಬೇಕು ಅಂದರೆ, ಒಂದು ಬಟ್ಟೆ ತಗೋಬೇಕು. ಬಟ್ಟೆಯಲ್ಲೇ ಎಲೆಯನ್ನು ಕ್ಲೀನಾಗಿ ಶುದ್ಧಿಗೊಳಿಸಿ ಶುದ್ಧಿಗೊಳಿಸ್ಬಿಟ್ಟು ನಿಮ್ಮ ಮನೆಯಲ್ಲಿರುವಂಥ ಆಂಜನೇಯನ ಫೋಟೋ, ಅಕಸ್ಮಾತ್ ಆಂಜನೇಯನ ಫೋಟೋ ಇಲ್ಲದಿದ್ದರೆ ಒಂದು ಸಣ್ಣದಾಗಿರುವಂತಹ ಫೋಟೋನಾದರೂ ನೀವು ತಂದಿಟ್ಕೊಂಡು ಈ ಪರಿಹಾರವನ್ನು ಮಾಡಲೇಬೇಕು ಪ್ರಿಯ ವೀಕ್ಷಕರಂದರೆ, ಹೇಳ್ಕೊಳ್ಳೋಕ್ಕೆ ಆಗದೇ ಇದ್ದಂಥವ್ರು. ಸೊ ಆಂಜನೇಯನ ಫೋಟೋಕ್ಕೆ ನೀವೇನು ಮಾಡಬೇಕು ಅಂತಂದರೆ, ಮಲ್ಲಿಗೆ ಎಣ್ಣೆ ಅಂತ ಹೊರಗಡೆ ಸಿಗುತ್ತೆ ನಿಮಗೆ ಅಂಗಡಿಗಳಲ್ಲಿ. ಹೇಗೆ ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ, ಆಯಿತು ಕೊಬ್ಬರಿ ಎಣ್ಣೆ ಸಿಗುತ್ತೆ, ಅದೇ ಥರ ಮಲ್ಲಿಗೆ ಎಣ್ಣೆ ಸಿಗುತ್ತೆ. ಅಕಸ್ಮಾತ್ ಮಲ್ಲಿಗೆ ಎಣ್ಣೆ ಮಾಡ್ಕೊಳ್ಳೋಕ್ಕೆ ತೀವಿ ಅಂತಂದರೆ ಅದನ್ನು ಮುಂದಿನ ವೀಡಿಯೋದಲ್ಲಿ ನಾನು ತಿಳಿಸ್ತೀನಿ. ಸೊ ಮಲ್ಲಿಗೆ ಎಣ್ಣೆ ಹೊರಗಡೆ ಸಿಗುತ್ತೆ. ಆ ಮಲ್ಲಿಗೆ ಎಣ್ಣೆಯನ್ನು ನೀವೇನು ಮಾಡಬೇಕು ಅಂದರೆ, ನೂರ ಎಂಟು ವೀಳ್ಯದೆಲೆಗೆ ಮೇಲ್ಗಡೆಗೆ ಇದು ವೀಳ್ಯದೆಲೆ ಅಂತ ಅಂದ್ಕೊಳ್ಳಿ, ಅದರ ಪ್ರತಿ ವೀಳ್ಯದೆಲೆಗೆ ನೀವು ಹಚ್ಚುತ್ತಾ ಬರಬೇಕು. ಅದ್ರ ಜೊತೆಗೆ ಗಂಧ ಮತ್ತು ಕುಂಕುಮ ಹಚ್ಚಬೇಕಾದ್ರೆ ನೀವೇನು ಮಾಡಬೇಕು ಅಂದರೆ, ರಾಮ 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 ಅಂತಲೇ ಹೇಳ್ಕೊಂಡು ಬಂದರೆ ಸಾಕಾಗುತ್ತೆ ಮಂತ್ರವನ್ನು. ಈ ನೂರ ಎಂಟು ವೀಳ್ಯದೆಲೆನ ನೀವೇನು ಮಾಡಬೇಕು, ಹಾರ ಥರ ಮಾಡಬೇಕು. ಸುತ್ತಿ ಹಾರ ಥರ ಮಾಡಿಬಿಟ್ಟು ಆಂಜನೇಯಂದು ಚಿಕ್ಕ ಫೋಟೋ ಇದ್ದರೆ ನೀವೇನು ಮಾಡಬೇಕು, ಆ ಪಾದಕ್ಕೆ ನೀವು ಸಮರ್ಪಣೆ ಮಾಡಬೇಕು. ಪಾದಕ್ಕೆ ಸಮರ್ಪಣೆ ಮಾಡಿ ಮತ್ತೆ ನೂರ ಎಂಟು ಬಾರಿ ಏನು ಮಾಡಬೇಕು, ಗಂಧ ಮತ್ತು ಕುಂಕುಮ ಏನಿದೆ ಆ ಕುಂಕುಮವನ್ನು ಆಂಜನೇಯನ ಪಾದಕ್ಕೆ ಹಚ್ತಾ ಹೋಗಬೇಕು. ಅದನ್ನು ನೀವು ದಿನನಿತ್ಯ ನೀವೇನು ಮಾಡಬೇಕು, ನಿಮ್ಮ ಹಣೆಗೆ ಇಟ್ಕೋಬೇಕು. ಹಣೆಗೆ ಇಟ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಆಗುವಂತಹ ಈ ಸಮಸ್ಯೆಗಳು ಏನು ನೂರಕ್ಕೆ ತೊಂಬತ್ತು ಭಾಗ ಕಮ್ಮಿ ಆಗುತ್ತೆ ಮೊದಲ ಬಾರಿಗೆ. ಇದನ್ನು ಆರಂಭ ಮಾಡಬೇಕಾದ್ರೆ ಪ್ರತಿ ಅಂದರೆ ಇವತ್ತು ಪೀರಿಯಡ್ಸ್ ಇದ್ದೀರಿ ಆಗಲಿಲ್ಲ ಅಥವಾ ಗಂಡಸರದ್ದೇನೂ ಇರಲ್ಲ, ಪ್ರತಿ ಬುಧವಾರ ಅಂದರೆ ಯಾವುದಾದ್ರೂ ವಾರದಲ್ಲಿ ಬುಧವಾರನೇ ಮಾಡಿ. ಆನಂತರದಲ್ಲಿ ನೀವು ಯಾವ ವಾರ ಮಾಡಿದ್ರೂ ಪರವಾಗಿಲ್ಲ, ಸತತವಾಗಿ ಆರಂಭ ಮಾಡೋತ್ತಿಗೆ ಬುಧವಾರ ಮಾಡಬೇಕು. ಆ ನಂತರ ನೀವು ಸತತವಾಗಿ ಫಾರ್ಟಿ ಏಯ್ಟ್ ಡೇಸ್ ಅಂತ ನಾವು ಏನು ಹೇಳ್ತೀವಿ ಅದನ್ನು ನೀವು ಕಂಪ್ಲೀಟ್ ಮಾಡಬೇಕು. ಆಫ್ಟರ್ ಫಾರ್ಟಿ ಏಯ್ಟ್ ಡೇಸ್ ಏನು ಮಾಡಬೇಕು, ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ನೀವು ನಿಮಗೆ ಆಗುವಂತಹ ಶಕ್ತ್ಯಾನುಸಾರ ಜೇನುತುಪ್ಪ ಅಭಿಷೇಕನಾದರೂ ಕೊಡ್ಬೋದು, ಅಥವಾ ವೀಳ್ಯದೆಲೆ ಹಾರವನ್ನಾದರೂ ಕೊಡ್ಬೋದು, ಅಥವಾ ಒಂದು ಮೊಸರನ್ನ ಅಥವಾ ಸಿಹಿ ಪೊಂಗಲು ಏನಿದೆ, ಅಥವಾ ಬಾಳೆಹಣ್ಣಿನ ಪ್ರಸಾದ ಅಂತ ಏನಿದೆ ಆಂಜನೇಯನಿಗೆ ನೀವು ಅರ್ಪಣೆ ಮಾಡಿ ಬರೋದ್ರಿಂದ ನಿಮಗೆ ಹೇಳ್ಕೊಳ್ಳೋಕ್ಕಾಗದೇ ಇರುವಂತಹ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಹಾಗಾಗಿ ಅವ್ರು ಯಾರಾದರೂ ನಿಮ್ಮ ಮೇಲೆ ಫಿಸಿಕಲಿ ಅಥವಾ ಮೆಂಟಲಿ ನಿಮಗೆ ಟಾರ್ಚರ್ ಕೊಡ್ತಾ ಇದ್ದರೆ ಖಂಡಿತವಾಗ್ಲೂ ಇದು ಕಮ್ಮಿ ಆಗುತ್ತೆ. ಈ ಪರಿಹಾರ ನಮ್ಮ ಮನೆಯಲ್ಲಿ ಮಾತ್ರ ತೊಂದರೆ ಕೊಡೋರು ಅಂತ ಅನ್ಕೋಬೇಡಿ. ಈಗ ನಾವು ಆಫೀಸ್ಗಳಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಅಲ್ಲಿ ಬಾಸ್ ನಮಗೆ ಕಿರಿಕಿರಿ ಕೊಡ್ಬೋದು, ಅಥವಾ ಲೇಡಿ ಬಾಸ್ ಆಗಿರ್ಬೋದು, ಅಥವಾ ಜೆಂಟ್ಸ್ ಬಾಸ್ ಆಗಿರ್ಬೋದು, ಅಥವಾ ನಮ್ಮ ಸರೌಂಡಿಂಗ್ಸ್ ಅವರು ಏನಿರ್ತಾರೆ ಅವರು ಕಿರಿಕಿರಿ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ, ಯಾಕಂದರೆ ನಿಮ್ಮ ಒಳ್ಳೆತನ ಇದ್ದಾಗ ಕೆಲವೊಂದೊಂದು ಸತಿ ನಾವು ನಮ್ಮ ನಾವಾಗಿ ಕಷ್ಟಕ್ಕೆ ಸಿಕ್ಕಾಕೊಳ್ತೀವಿ, ಯಾಕಂದರೆ ಯಾರಿಗೂ ತೊಂದರೆ ಕೊಡಬಾರ್ದು ಅಂತ. ಅಂತಹ ಸಂದರ್ಭದಲ್ಲಿ ನಮ್ಮ ಹೆಸರು ಹಾಳು ಮಾಡಬೇಕು ಮಾಡಬೇಕು ಅಥವಾ ಮಾಡ್ತಾರೆ ಅನ್ನುವ ಸಂದರ್ಭದಲ್ಲಿ ಇಂತಹ ಪರಿಹಾರವನ್ನು ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಶುಭವಾಗುತ್ತೆ ಪ್ರಿಯ ವೀಕ್ಷಕರೇ. ಇದಕ್ಕೆ ಯಾವುದೇನು ಖರ್ಚಿಲ್ಲ ನೋಡಿ, ಬರೀ ನೂರ ಎಂಟು ವೀಳ್ಯದೆಲೆ ಜೊತೆಗೆ ಒಂದು ಹತ್ತತ್ತು ನಿಮಿಷ ನಿಮಗೆ ದಿನ ಸಮಯವನ್ನು ಕೊಟ್ಟರೆ ಸಾಕಾಗುತ್ತೆ. ಹಾಗಾಗಿ ಇದನ್ನು ಬೆಳಿಗ್ಗೆ ಆದರೂ ಮಾಡ್ಬೋದು ಅಥವಾ ಸಂಜೆ ಆದರೂ ಮಾಡ್ಬೋದು. ಆರಂಭ ಮಾಡೋಕ್ಕಿಂತ ಮುಂಚೆ ಬುಧವಾರನೇ ಮಾಡಿ ಪ್ರಿಯ ವೀಕ್ಷಕರೇ. So once again thank you. ಯಾರ್ಯಾರು ನನ್ನ ಚಾನಲ್ನ ಮೊದಲನೇ ಸತಿ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.